ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನಮ್ಮ ಕೊಚ್ಚಿಯ day 1 vlog ನೋಡಿದ್ದೀರಾ ಅಂತ ಅಂದ್ಕೊಳ್ತೇನೆ. ಇವತ್ತು welcome back to Kochi day 2. Yes, ನಾವೆಲ್ಲ ಮಸ್ತಿ ಮಾಡ್ತಾ ಇದ್ದೇವೆ, ಹಾಗಾಗಿ ವಾಯ್ಸ್ ಓವರ್ ಕೊಡ್ತಾ ಇದ್ದೇನೆ ವಿಡಿಯೋಕ್ಕೆಲ್ಲ. ನಾವು ಆ್ಯಕ್ಚುಲಿ ಫನ್ ಮಾಡ್ಕೊಂಡಿರ್ತೇವೆ, ಹಾಗಾಗಿ ಅಲ್ಲಲ್ಲಿ ನಾನು ಮಾತಾಡ್ತಾ ಇಲ್ಲ ಮಾಮೂಲಿ ಥರ. ಬನ್ನಿ, ಇವತ್ತಿನ ವ್ಲಾಗ್ ಹೇಗಿರ್ತದೆ, ಹೇಗೆ ಗಮ್ಮತ್ ಮಾಡ್ತೇವೆ ಅಂತ ನೋಡುವ. ಪುಟ್ಟಕ್ಕ, ಅಂಗಿಯಲ್ಲಿದ್ದು ಹೊಸ ಅಂಗಿ. ಓಹೋ, ಪ್ಯಾಂಟಲ್ಲಿ ಪ್ಯಾಂಟು ಪ್ಯಾಂಟು ಪ್ಯಾಂಟು. ಓ.
ಎಸ್, ಇದು ಕೊಚ್ಚಿಯಲ್ಲಿ ನಮ್ಮ ಎರಡನೇ ದಿವಸ. ಮೊದಲನೇ ದಿವಸ ಭಾರಿ ಚಂದದಲ್ಲಿ ಸಾಗಿದ ಕಾರಣ ಸಹಜವಾಗಿ ಎರಡನೇ ದಿವಸಕ್ಕೆ ನಾವೆಲ್ಲ ಭಾರಿ ಖುಷಿಯಲ್ಲಿದ್ದೆವು. ಇದು ನಾವು ಉಳಿದಂತಹ ಅಪಾರ್ಟ್ಮೆಂಟಲ್ಲಿನ ಮೇಲಿನ ಹಾಲಿನಿಂದ ಕಾಣುವಂತಹ ದೃಶ್ಯಗಳು. ಈ ಹಾಲ್ ತುಂಬ ಸ್ಪೇಷಿಯಸ್ ಆಗಿ ಓಪನ್ ಆಗಿ ಉಂಟು. ಇಲ್ಲಿ ಭಾರಿ ಚಂದ ಮಾಡಿ ಆಟ ಎಲ್ಲ ಆಡಬಹುದಿತ್ತು. ಇಲ್ಲಿ ಒಂದು ಸಿಂಕ್ ಕೂಡ ಇತ್ತು, ಏನು ಬೇಕಿದ್ದರೂ ಮಾಡಬಹುದಿತ್ತು ಇಲ್ಲಿ. ಮುಂಚಿನ ದಿವಸದಿಂದಲೇ ಕೊಚ್ಚಿ ಕೊಚ್ಚಿ, ಆ ಜಾಗ ಈ ಜಾಗ, ಇದು ಕೊಚ್ಚಿ ಕೊಚ್ಚಿ ಅಂತ ಹೇಳಿ ನಮ್ಮ ಪುಟ್ಟಕ್ಕನ ಬಾಯಲ್ಲಿ ನಾವೆಲ್ಲ ಹೇಳೋದನ್ನು ಕೇಳಿ ಕೇಳಿ ಎಂತ ಬರ್ತಾ ಇತ್ತು ಅಂತ ಕೇಳಿ, ಅದನ್ನು ಕೇಳಿ ನನಗೆ ಸಂಭ್ರಮ. ನೀವೇ ನಿಮ್ಮ ಕಿವಿಯಾರೆ ಕೇಳಿಸಿಕೊಳ್ಳಿ.
ನಾವು ದೂರ ಬಂದದ ಮಗಳು
ಕೊಚ್ಚಿ.
ಕೊಚ್ಚಿ. ಪುಟ್ಟಕ್ಕ, ನಾವು ದೂರ ಬಂದದ್ದು
ಕೊಚ್ಚಿ.
ಎಸ್, ಕೊಚ್ಚಿ.
ಈ ದಿನ ನಮ್ಮ ಉಪಹಾರವನ್ನು ನಾವು ಬೃಂದಾವನ ವೆಜಿಟೇರಿಯನ್ ರೆಸ್ಟೋರೆಂಟ್ನಲ್ಲಿ ಮುಗಿಸಿಕೊಂಡೆವು. ತಿಂಡಿ ಎಲ್ಲ ತಿಂದಾದ ನಂತರ ನಾವು ಓಲ್ಡ್ ಕೊಚ್ಚಿ ಅಂದರೆ ಫೋರ್ಟ್ ಕೊಚ್ಚಿಯನ್ನು ನೋಡಲಿಕ್ಕೆ ಬಂದೆವು. ಪ್ರಥಮವಾಗಿ ನಾವು ಹೋದಂಥ ಜಾಗ ಮಟ್ಟಂಚೇರಿ ಪ್ಯಾಲೇಸ್. ಇಲ್ಲಿ ಹತ್ತಿರದಲ್ಲೇ ನಿಮಗೆ ಕನೆಕ್ಟ್ ಆಗಲಿಕ್ಕೆ ವಾಟರ್ ಮೆಟ್ರೋ ಎಲ್ಲ ಆಗ್ತಾ ಉಂಟು. ಮುಂದಿನ ದಿನಗಳಲ್ಲಿ ನೀರಿನ ಮುಖೇನವಾಗಿ ನೀವೆಲ್ಲ ಜಾಗಗಳಿಗೆ ಟ್ರಿಪ್ಪನ್ನು ಹೋಗಬಹುದು. ಇಲ್ಲಿ ಮಟ್ಟಂಚೇರಿ ಪ್ಯಾಲೇಸ್ ಹತ್ರ ಒಂದು ದೇವಸ್ಥಾನ ಕೂಡ ಉಂಟು. ಈ ಮಟ್ಟಂಚೇರಿ ಪ್ಯಾಲೇಸ್ ಒಳಗಡೆ ಏನುಂಟು ಅಂತ ಕೇಳಿದರೆ, ನಮ್ಮ ರಾಜರೆಲ್ಲ ಉಪಯೋಗಿಸ್ತಿದ್ದಂಥ ಹಳೆಯ ವಸ್ತುಗಳನ್ನು ಸಂಗ್ರಹಿಸಿ ಇಟ್ಟಿದ್ದಾರೆ. ಆ ರಾಜರ ಫೋಟೋ ಆಗಿರಬಹುದು, ಪಲ್ಲಕ್ಕಿ, ಆಮೇಲೆ ರಾಣಿಯರನ್ನೆಲ್ಲ ಹೊತ್ತುಕೊಂಡು ಹೋಗ್ತಿದ್ದಂತಹ ಪಲ್ಲಕ್ಕಿ, ಬೇರೆ ಬೇರೆ ವಸ್ತುಗಳು ರಾಜರು ಉಪಯೋಗಿಸುತ್ತಿದ್ದದ್ದನ್ನೆಲ್ಲ ಈ ಸಂಗ್ರಹಾಲಯದಲ್ಲಿ ತೆಗೆದಿಟ್ಟಿದ್ದಾರೆ. ನಮಗೆ ಇಲ್ಲಿ ಯಾವುದೇ ವಿಡಿಯೋ ಮಾಡಲಿಕ್ಕೆ ಬಿಡೋದಿಲ್ಲ, ಫೋಟೋಸ್ ಬೇಕಿದ್ದರೆ ತೆಗೆದುಕೊಳ್ಬಹುದು. ಬಹಳ ಅದ್ಭುತವಾದ ಒಂದು ವಸ್ತು ಸಂಗ್ರಹಾಲಯ ಇದರ ಒಳಗೆ ಉಂಟು, ಮಟ್ಟಂಚೇರಿ ಪ್ಯಾಲೇಸ್ನ ಒಳಗಡೆ.
ಮಟ್ಟಂಚೇರಿ ಪ್ಯಾಲೇಸ್ನ ಹಿಂದ್ಗಡೆ ಒಂದು ಕೆರೆ ಕೂಡ ಉಂಟು, ಅಲ್ಲಿಗೆ ಕೂಡ ನೀವು ಹೋಗಬಹುದು. ಅಲ್ಲಿ ಕೆರೆ ಹಿಂದೆ ಇರೋದು. ಹಾಗೆ ಪಕ್ಕದಲ್ಲಿ ಒಂದು ದೇವಸ್ಥಾನ ಮತ್ತು ಮಟ್ಟಂಚೇರಿ ಪ್ಯಾಲೇಸ್ನ ಕೆಳಗಡೆ ಒಂದು ಭಗವತಿ ದೇವಸ್ಥಾನ ಉಂಟು. ಮಟ್ಟಂಚೇರಿ ಪ್ಯಾಲೇಸ್ನ ಹೊರಗಡೆ ಬಂದಾಗ ರೋಡ್ ದಾಟಿದ ತಕ್ಷಣವೇ ಕರೆಕ್ಟಾಗಿ ಎದುರಿಗೆ ನಿಮಗೆ ಬ್ಯಾಕ್ ವಾಟರ್ಗಳು ಉಂಟು. ಇಲ್ಲಿ ಬೋಟ್ ರೈಡ್ ಬೇಕಿದ್ದರೆ ಇಲ್ಲಿ ಕೂಡ ಮಾಡಬಹುದು. ಹಾಗೆ ಇಲ್ಲಿ ಬೇಕಾದಷ್ಟು ಅಂಗಡಿಗಳು ಕೂಡ ಉಂಟು ಶಾಪಿಂಗ್ಗೆ. ಅಷ್ಟು ನೋಡಿ ಏನಾದರೂ ಶಾಪಿಂಗ್ ಮಾಡದಿದ್ರೆ ಆಗ್ತದಾ?
ಇಲ್ಲಿ ನೋಡಿರಾ?
ತಂಗಿ ತಂಗಿ. ಹಾ, ನೀ ಅಲ್ಲಿ ಹೋಗ್ತೀಯಾ? ಬಿಡು ಬಿಡು, ಕೈ
ಬಿಡು, ಕೈ ಬಿಡು, ಕೈ ಬಿಡು, ಕೈ ಬಿಡು.
ಕೈ ಬಿಡು.
ಇನ್ನು ಮಟ್ಟಂಚೇರಿ ಪ್ಯಾಲೇಸ್ನ ಹತ್ತಿರವೇ ಇರೋದು zoo town. Zoo town, back water, Mattancherry ಎಲ್ಲ ಹತ್ತಿರ ಹತ್ತಿರದ ಜಾಗಗಳು. ಇಲ್ಲಿ ಉಂಟಲ್ಲ ಕಂಪ್ಲೀಟ್ ಪೋರ್ಚುಗೀಸ್ ಕಾಲದ ಒಂದು ವ್ಯಾಪಾರದ ಜಾಗವನ್ನು ನೀವು ಆ ಫೀಲನ್ನು ಇಲ್ಲಿ ಅನುಭವಿಸಬಹುದು. ಹಳೆ ಹಳೆಯ ಕಟ್ಟಡಗಳು, ಆಮೇಲೆ ಸುಮಾರು ರೀತಿಯ ಕೆತ್ತನೆಗಳು, ಸಾಂಬಾರ ಪದಾರ್ಥಗಳು, ಆಮೇಲೆ ನಮ್ಮ ಫ್ಯಾಷನ್, ನಾವೇನು ಮಾಡ್ತೇವೆ ಫ್ಯಾಷನ್, ಅದಕ್ಕೆ ಬೇಕಾದಂತಹ ಎಲ್ಲ ಆಕ್ಸೆಸರೀಸ್ಗಳು, ಬಟ್ಟೆಗಳು, ಪುರುಷರದ್ದು ಮಹಿಳೆಯರದ್ದು ಎಲ್ಲರದ್ದು. ಆಮೇಲೆ ಇಲ್ಲೊಂದು ದೊಡ್ಡ ಉರುಳಿ ಇತ್ತು, ಅದು ಕಂಪ್ಲೀಟ್ ಏನೆಲ್ಲ ಉಂಟು ವ್ಯಾಪಾರಕ್ಕೆ ಅದೆಲ್ಲವೂ ಇಲ್ಲಿ ಸಿಗ್ತದೆ. ಹಳೇ ಪಟ್ಟಣದಲ್ಲಿ ತಿರುಗಿದಂತಹ ಫೀಲನ್ನು ನಿಮಗೆ ಇಲ್ಲಿ ಕೊಡ್ತದೆ. ಬೇಕಾದಷ್ಟು ಫೋಟೋ ತಗೊಳ್ಳಿಕ್ಕೆ ಫೋಟೋ ಸ್ಪಾಟ್ಗಳು ಉಂಟಾಯ್ತಾ. ಹಾಗೆ ಈ ಝೂ ಟೌನಲ್ಲಿ ಒಂದು ಸೈನಾಗಾಗ್ ಉಂಟು. ಸೈನಾಗಾಗ್ ಅಂತ ಹೇಳಿದರೆ ಯಹೂದಿಗಳ ಪ್ರಾರ್ಥನಾ ಮಂದಿರ. ಚೀನಾದ ಹ್ಯಾಂಡ್ ಪೇಂಟೆಡ್ ಟೈಲ್ಸ್ಗಳು ಇಲ್ಲಿ ಕೆಳಗೆ ಹಾಸಿದ್ದಾರೆ ಆ ಕಾಲದಲ್ಲಿ, ಅದನ್ನೆಲ್ಲ ಇಲ್ಲಿ ನೋಡಬಹುದು. ಖುಷಿ ಆಗ್ತದೆ ಆಯಿತಾ ಈ ಝೂ ಟೌನಲ್ಲಿ ಹೋಗಬೇಕಿದ್ರೆ. ಒಂಥರ ಇತಿಹಾಸ, ವಾಣಿಜ್ಯ, ಸಂಸ್ಕೃತಿ ಇದೆಲ್ಲವನ್ನು ಒಳಗೊಂಡಂತಹ ಒಂದು ಸುಂದರವಾದ ಪಟ್ಟಣ ಈ ಝೂ ಟೌನ್ ಅಂತ ನಾವು ಇದನ್ನು ಕರಿಬಹುದು. ಇಲ್ಲಿ ಎಲ್ಲ ನೋಡಿ ಆದ ನಂತರ ನಮ್ಮ ಪಯಣ ಸಾಗಿದ್ದು ಇಂಡಿಯನ್ ನೇವಲ್ ಮ್ಯಾರಿಟೈಮ್ ಮ್ಯೂಸಿಯಂಗೆ ಆಯಿತಾ. ಭಾರತೀಯ ನೌಕಾ ಸಮುದ್ರ ವಸ್ತುಗಳ ಸಂಗ್ರಹಾಲಯಕ್ಕೆ ನಾವು ಹೋದದ್ದು. ಇಲ್ಲಿ ಒಂದು ಶಿಪ್ಪಲ್ಲಿ, ಒಂದು ಯುದ್ಧ ಶಿಪ್ ಅಂತ ಇದ್ದರೆ, ಯುದ್ಧದ ಹಡಗು ಅಂತ ಇದ್ದರೆ ಅದರಲ್ಲಿ ಏನೆಲ್ಲ ವಸ್ತುಗಳು ಇರ್ತದೋ ಅದನ್ನೆಲ್ಲ ಸಂಗ್ರಹ ಮಾಡಿದ್ದಾರೆ. ಜೊತೆಗೆ ನಮ್ಮ ಕೊಚ್ಚಿಯಲ್ಲಿ ಒಂದು ವ್ಯಾಪಾರವನ್ನು ನಿರ್ಮಿಸಿದಂಥ ವಾಸ್ಕೋಡ ಗಾಮ ಅಂತ ಇದ್ದಾರಲ್ಲ ಒಬ್ಬರು, ಅವರು ಅವರ ದೇಶದಿಂದ ನಮ್ಮ ಅರೇಬಿಯನ್ ಸಿ ಮುಖಾಂತರ ಇಂಡಿಯಾಕ್ಕೆ, ಅಂದರೆ ಭಾರತದ ಕ್ಯಾಲಿಕಟ್ಟಿಗೆ ಹೇಗೆ ತಲುಪಿದ್ರು ಅಂತ ಹೇಳುವ ಒಂದು ಪೇಂಟಿಂಗ್ ರೂಪದ ಒಂದು ಚಿತ್ರವನ್ನು ಗೋಡೆಯಲ್ಲಿ ಇಲ್ಲಿ ನಿರ್ಮಾಣ ಮಾಡಿದ್ದಾರೆ. ಅದೇ ರೀತಿ ಆಗಿನ ಕಾಲದ ವ್ಯಾಪಾರ ಪದ್ಧತಿಗಳು ಹೇಗಿತ್ತು, ರಾಜರ ಆಡಳಿತ ಹೇಗಿತ್ತು, ಇಸ್ಲಾಮಿಕ್ಕಿನ ಒಂದು ವ್ಯಾಪಾರ ವಹಿವಾಟು ಹೇಗಿತ್ತು, ಹಾಗೆ ವಾಸ್ಕೋಡಗಾಮ ಹೇಗೆ ಭಾರತವನ್ನು ತಲುಪಿದ, ಬಂದ ನಂತರ ಅವನು ಯಾಕಾಗಿ ಇಲ್ಲಿ ನಿಲ್ಲಲ್ಪಟ್ಟ, ಮತ್ತು ಅವನು ನಿಂತ ನಂತರ ಇಲ್ಲಿ ಯಾವುದೆಲ್ಲ ಬದಲಾವಣೆ ಆಯಿತು, ಅದನ್ನೆಲ್ಲ ಅಲ್ಲಿ ಭಿತ್ತಿ ಚಿತ್ರದ ಮೂಲಕ ತೋರಿಸಿದ್ದಾರೆ. ಮೇಯ್ನಾಗಿ ಇಲ್ಲಿ ಕೇರಳದಲ್ಲಿ ಇದ್ದಂಥದ್ದು ಕಾಳು ಮೆಣಸಿನ ಒಂದು ವ್ಯಾಪಾರ ವಹಿವಾಟು, ಹಾಗೆ ಸಾಂಬಾರ ಪದಾರ್ಥಗಳು. ನಾವೆಲ್ಲ ಈಗ ಮಸಾಲೆ ಐಟಮ್ ಅಂತ ಏನು ಉಪಯೋಗಿಸ್ತೇವೋ ಅದರದ್ದೆಲ್ಲ ವ್ಯಾಪಾರ ವಹಿವಾಟು ಇತ್ತು. ಅದನ್ನೆಲ್ಲ ತನ್ನ ದೇಶದಲ್ಲಿ ಪರಿಚಯಿಸುವ ಉದ್ದೇಶಕ್ಕೋಸ್ಕರ ಅಂತ ನಂತರ ನಿಲ್ಲುವಂತಾಯಿತು ವಾಸ್ಕೋಡಗಾಮ. ನಂತರದ ಕತೆಗಳೆಲ್ಲ ನಮಗೆ ಗೊತ್ತೇ ಇದೆ. ಇಲ್ಲಿಂದ ಸುಮಾರಾಗಿ ದೋಚಿದ್ದು, ಆಮೇಲೆ ಪೋರ್ಚುಗೀಸರ ನಂತರ ಯಾರು ಬಂದರು, ಇದೆಲ್ಲ ನಮಗೆ ಗೊತ್ತಿರುವ ಕಥೆಯೇ. ಆ ವಾಸ್ಕೋಡಗಾಮ ಬರುವುದನ್ನು ತಡಿಲಿಕ್ಕೆ ಯಾರು ಬಂದ ನಂತರ ತಡಿಲಿಕ್ಕೆ ಯಾರು ಪ್ರಯತ್ನ ಪಟ್ಟರು, ಹೇಗೆ ಪ್ರಯತ್ನ ಪಟ್ಟರು, ಅದಾದ ನಂತರ ಯುದ್ಧ ನೌಕೆಗಳು ಹೇಗೆ ಸಿದ್ಧವಾಯಿತು, ನಂತರದ ದಿನಗಳಲ್ಲಿ ಆ ಯುದ್ಧ ನೌಕೆಯಲ್ಲಿ ಏನು ಬದಲಾವಣೆಗಳಾಗ್ತಾ ಹೋಯಿತು, ಇದನ್ನೆಲ್ಲ ಸುಂದರವಾಗಿ ಅಲ್ಲಿ ಕೆತ್ತನೆ ಮಾಡಿದ್ದಾರೆ. ಹಾಗೆ ಹೊರಗೆ ಬಂದರೆ ಯುದ್ಧ ನೌಕೆಯಲ್ಲಿ ಉಪಯೋಗಿಸ್ತಿದ್ದಂತಹ ಬಂಕರ್ಗಳನ್ನೆಲ್ಲ ಅಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ಅದೇ ರೀತಿ ಯುದ್ಧ ನೌಕೆಯಲ್ಲಿ ಕೆಲಸ ಮಾಡುವಂತಹ ಯಾವ ಯಾವ ವರ್ಗದ ಸೈನಿಕರಿಗೆ ಯಾವ ರೀತಿಯ ಬ್ಯಾಡ್ಜ್ಗಳನ್ನು ಕೊಡ್ತಾ ಇದ್ರು ಅಂತ ಕೂಡ ಅಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ಯಾವ ರೀತಿಯಲ್ಲೆಲ್ಲ ಈ ನೌಕಾಯಾನದಲ್ಲಿ ಸೇವೆ ಸಲ್ಲಿಸಬಹುದು ಇದನ್ನೆಲ್ಲ ಅಲ್ಲಿ ಚಂದವಾಗಿ ತೋರಿಸಿಕೊಟ್ಟಿದ್ದಾರೆ. ಹಾಗೆ ಯುದ್ಧಗಳು ಯಾವ ಥರ ನೌಕಾಯಾನದಲ್ಲಿ ಸಾರಲ್ಪಡ್ತದೆ, ಹೇಗೆ ನಡೀತದೆ ಅಂತ ಹೇಳೋದ ಒಂದು ವಿಡಿಯೋವನ್ನು ಕೂಡ ಅಲ್ಲಿ ಪ್ಲೇ ಮಾಡಿಟ್ಟಿರ್ತಾರೆ. ನಾವು ಬೇಕಾದರೆ ಅಲ್ಲಿ ಕೂತು ಅದನ್ನು ವೀಕ್ಷಣೆ ಕೂಡ ಮಾಡಬಹುದು. ಇಲ್ಲಿ ಎಲ್ಲ ನೋಡಿ ಆದ ನಂತರ ಉಂಟಲ್ಲ, ನಾವು ವಾಮನ್ಸ್ ಅಂತ ಹೇಳುವ ಒಂದು ವೆಜ್ ರೆಸ್ಟೋರೆಂಟಿಗೆ ಹೋದೆವು. ಇದು ಸ್ವಲ್ಪ ದಿವಸ ಆಗಿತ್ತಷ್ಟೇ ಈ ರೆಸ್ಟೋರೆಂಟ್ ಓಪನ್ ಆಗಿ. ಮನೆಯಲ್ಲಿ ನಾವು ಅಡಿಗೆ ಮಾಡಿದರೆ ಯಾವ ರುಚಿ ಇರ್ತದೆ, ಎಕ್ಸಾಕ್ಟ್ಲಿ ಅದೇ ರುಚಿ ಇತ್ತು ಈ ರೆಸ್ಟೋರೆಂಟಲ್ಲಿ. ನಮ್ಮ ಕಾಂಪ್ಲಿಮೆಂಟ್ಸ್ ಕೇಳಿ ಅವರಿಗೆ ಭಾರಿ ಖುಷಿಯಾಯಿತು. ತುಂಬ ಅದ್ಭುತವಾದ ರುಚಿಯ ಆಹಾರವನ್ನು ನಮಗಿಲ್ಲಿ ಒದಗಿಸಿದ್ರು ಅವರು. ಊಟ ಎಲ್ಲ ಆಗಿ ನೆಕ್ಸ್ಟ್ ನಾವು ಹೋದದ್ದು ಚೈನೀಸ್ ನೆಟ್ ಫಿಶಿಂಗ್ ಇರುವಂತಹ ಜಾಗಕ್ಕೆ ಆಯಿತಾ. ಅಲ್ಲಿಯ ಹತ್ತಿರದಲ್ಲಿ ನಿಮಗೆ ವಾಸ್ಕೋಡಗಾಮನ ಸಮಾಧಿ ಹಾಗೆ ಒಂದು ದೊಡ್ಡ ಚರ್ಚ್ ಉಂಟು. ನಾವು ಅದನ್ನು ಮತ್ತೆ ನೋಡುವ, ಇಲ್ಲೆಲ್ಲ ಬೀಚೆಲ್ಲ ಸುತ್ತಾಡಿ ಅಂತ ಅಂದ್ಕೊಂಡು ನಾವಲ್ಲಿಗೆ ಹೋಗಿರಲಿಲ್ಲ ಫಸ್ಟಿಗೆ. ಆದರೆ ಎಂತ ಅಂತ ಹೇಳಿದರೆ, ನಾವು ಇಲ್ಲೆಲ್ಲ ಟೈಮ್ ಸ್ಪೆಂಡ್ ಮಾಡಿ ಆರಾಮದಲ್ಲಿ ಬರುವಾಗ ಅದು ಕ್ಲೋಸ್ ಆಗಿತ್ತು. ಸೊ ನಮಗೆ ವಾಸ್ಕೋಡಗಮನ ಸಮಾಧಿ ಇರುವಂಥ ಜಾಗವನ್ನು ನೋಡ್ಲಿಕ್ಕೆ ಮಿಸ್ ಆಯಿತು. ಇರಲಿ, ಈ ಚೈನೀಸ್ ನೆಟ್ ಫಿಶಿಂಗ್ ಜಾಗದಲ್ಲಿ ಅಲ್ಲಿ ಮೀನನ್ನು ಹಿಡಿದು ಮಾರಾಟ ಮಾಡ್ತಾ ಇರ್ತಾರೆ ಆಯಿತಾ. ಸಿಕ್ಕಾಬಟ್ಟೆ ವಾಸನೆಯಲ್ಲಿ ನಾವು ಹೇಳಿ ಕೇಳಿ ಪ್ಯೂರ್ ವೆಜಿಟೇರಿಯನ್ಸ್, ನನಗಂತೂ ಆ ವಾಸನೆಯನ್ನು ಸಹಿಸ್ಲಿಕ್ಕಾಗಲಿಲ್ಲ. ಅಂತೂ ಮೂಗು ಹಿಡಿದು ಆ ಚೈನೀಸ್ ನೆಟ್ ಫಿಶಿಂಗ್ನ ಫೋಟೋ ಒಂದಷ್ಟು ವೀಡಿಯೋವನ್ನು ಕ್ಲಿಕ್ ಮಾಡಿಕೊಂಡು, ಇಲ್ಲೊಂದು ಸ್ಪೆಷಲ್ ಕನ್ನಡಕ ಕಾಣಿಸಿತ್ತು 2025 ಅಂಥೇಳಿ, ಅದನ್ನೊಂದು ಕ್ಲಿಪ್ಪಿಂಗ್ ತಗೊಂಡೆ. ಹಾಗೆ ಇಲ್ಲಿ ಬಾಯ್ಲರ್ಸ್ ಉಂಟು ನೋಡಿ, ಸುಮಾರು ಒಂದು 20 ವರ್ಷಗಳ ಕಾಲ ಈ ಬಾಯ್ಲರ್ಸನ್ನು ಯೂಸ್ ಮಾಡಿದ್ದಾರೆ ಅಂತ ಅಲ್ಲಿತ್ತು. ಅದುವೇ ನೋಡಿ ಇದೆರಡು ಆಯಿತಾ. ಅದಾದ ನಂತರ ನಾವಿಲ್ಲಿ ಸಮುದ್ರದ ದಡದಲ್ಲಿ ಸುಮಾರು ಹೊತ್ತು ಕೂತು ಕಾಲವನ್ನು ಕಳೆದೆವು. ಸಮುದ್ರದ ಅಂಚು ಒಂಥರ ಬ್ಯಾಕ್ ವಾಟರಲ್ಲೆಲ್ಲ ಆಗ್ತದಲ್ಲ ಆ ಥರದ ಜಾಗ. ಇಲ್ಲಿ ಸಮುದ್ರದಲ್ಲಿ ಆಟಾಡ್ಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಗಲೀಜು ಉಂಟು. ಹಾಗಾಗಿ ನಾವು ಸುಮಾರು ಹೊತ್ತು ಅಲೆಗಳನ್ನು ನೋಡ್ತಾ ಕೂತಿದ್ದೆವು. ಒಂದು ಶಿಪ್ ಹೋಗ್ತಾ ಇತ್ತು, ಅದನ್ನು ಸುಮಾರು ಹೊತ್ತು ನಾವು ಅಬ್ಸರ್ವ್ ಮಾಡಿದೆವು. ನಮ್ಮ ಕಣ್ಣಂಚಿನಿಂದ ಮಾಯ ಆಗಲಿಕ್ಕೆ ಸುಮಾರದು ಅರ್ಧ ಮುಕ್ಕಾಲು ಗಂಟೆ ತಗೊಂಡಿತ್ತು ಅಂತ ಹೇಳಬಹುದು. ಪೂರ್ತಿ ಸನ್ಸೆಟ್ ಆಗುವಲ್ಲಿವರೆಗೆ ನಾವು ಅಲ್ಲಿರಲಿಲ್ಲ, ಬಟ್ ಸುಮಾರು ಹೊತ್ತು ಅಲ್ಲಿದ್ದೆವು. ಚಂದ ಚಂದದ ಫೋಟೋಸ್ಗಳನ್ನೆಲ್ಲ ನಾವು ತಗೊಂಡೆವು. ನಮಗೆ ಅದೊಂದು ಕ್ರೇಜ್ ಅಲ್ಲ, ಹೋದಲ್ಲಿ ಫೋಟೋಸ್ ಎಲ್ಲ ತಗೊಳ್ಳೋದು. ಬೇಕಾದಷ್ಟು ಫೋಟೋವನ್ನೆಲ್ಲ ಕ್ಲಿಕ್ಕಿಸಿಕೊಂಡು ರಾತ್ರಿ ಸರವಣ ಭವನ ಹೋಟೆಲಲ್ಲಿ ಊಟ ಮಾಡಿ ನಮ್ಮ ಆ ದಿನವನ್ನು ನಾವು ಮುಗಿಸಿಕೊಂಡೆವು. ನಂತರ ರೂಮಿಗೆ ಬಂದು ಫ್ರೆಶ್ ಅಪ್ ಎಲ್ಲ ಆಗಿ ಮಕ್ಕಳನ್ನೆಲ್ಲ ಮಲಗಿಸಿ ಮತ್ತು ಪುನಃ ನಾವು ಆ ದಿವಸ ಕೂಡ ಆಟಾಡಿದೆವು. ನಾನು ಒಂದು 11 ಅಕ್ಷರಗಳ ಪ್ರಶ್ನೆಯನ್ನು ತಯಾರಿಸಿದ್ದೆ, ಹಾಗಾಗಿ ಅದನ್ನೆಲ್ಲ ಮುಂದುವರಿಸಿದೆವು. ಮತ್ತು ಉನೋ ಕಾರ್ಡ್ಸ್ ತಗೊಂಡು ಹೋಗಿದ್ದೆವು, ಅದನ್ನು ಕೂಡ ಆಟಾಡಿದೆವು. ಒಟ್ಟು ನಮ್ಮ ಇಡೀ ದಿವಸ ಸಂತೋಷದಾಯಕವಾಗಿತ್ತು. ಹಾಗೆ ನಾವೆಲ್ಲ ಒಂದುಗೂಡಿ ಸಂತೋಷದಿಂದ ಕಳೆದ ಸಂತಸ ನಮ್ಮಲ್ಲಿತ್ತು. ಆ ನೆನಪುಗಳನ್ನೆಲ್ಲ ಮೆಲುಕು ಹಾಕುತ್ತಾ ಆ ದಿನವನ್ನು ನಾವು ಮುಗಿಸಿದೆವು, ಆಯಿತಾ? ಇದಾಗಿತ್ತು ನಮ್ಮ ಕೊಚ್ಚಿಯ day 2 vlog. ನಿಮಗೆ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ, ಹಾಗೆ ಇನ್ನೊಬ್ಬರಿಗೆ ಈ ವಿಡಿಯೋವನ್ನು ಶೇರ್ ಮಾಡೋದು ಕೂಡ ಮರಿಬೇಡಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಕೂಡ ಆಗಿ. ಮತ್ತೆ ಮುಂದಿನ ಕೊಚ್ಚಿ ವ್ಲಾಗ್ನಲ್ಲಿ ಸಿಗ್ತೇವೆ. ಅಲ್ಲಿವರೆಗೆ ನಮಸ್ಕಾರ.